ಈಗ ನಮ್ಮ ಪರಿಸ್ಥಿತಿ, ನಮ್ಮ ಚಿಂತೆ ಎಂತಾಗಿದೆ ಅಂದರೆ ಆ ಪ್ರದೇಶದಲ್ಲಿ ಹೇಗೂ ಡಿಲೇ ಡಿಲೇ ಆಗ್ತಾ ಉಂಟು. ಹೇಗೂ ನಾಳ್ದೀಗ ಈಗ ಮೊನ್ನೆ ಡೆಡ್ ಡೆಡ್ಲೈನ್ ಹೇಳಿದರು ಇಪ್ಪತ್ತು ತಾರೀಕು ಅಂತ ಹೇಳ್ಕೊಂಡು, ಪುನಃ ನನ್ನ ಪ್ರಕಾರ ಏನಾದರೂ ಒಂದು ಹತ್ತು ಹದಿನೈದು ದಿನದಲ್ಲಿ ಅಥವಾ ಒಂದು ಮ್ಯಾಕ್ಸಿಮಮ್ ಇಪ್ಪತ್ತು ದಿನದಲ್ಲಿ ಮೋಸ್ಟ್ಲಿ ಕಾಮಗಾರಿಗೆ ಇವತ್ತು ಕಂಪ್ಲೀಟ್ ಆಗಿ ನಮ್ಮ ಸಾರ್ವಜನಿಕಕ್ಕೆ ಮುಕ್ತವಾಗಿ ಬಿಡ್ಬೋದು. ಆದರೆ ಬಿಟ್ಟ ನಂತರ ಒಂದು ಸ ಟೆನ್ಷನ್ ಅಂದರೆ ಅದು ಈ ಸ್ಮಾರ್ಟ್ ಸಿಟಿ ಅವ್ರದ್ದಲ್ಲ, ಅದು ರೈಲ್ವೆ ಅವರ ಒಂದು ಸಮಸ್ಯೆ. ಯಾಕೆಂದರೆ ರೈಲ್ವೆ ಅವರು ಆ ಗೇಟನ್ನು ತೆರವುಗೊಳ್ಳುವಂತ ಗೊಳಿಸುವಂಥ ಒಂದು ಅವರು ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ. ಇದಾದ ಕೂಡಲೇ ಆ ಒಂದು ರೈಲ್ವೆ ಗೇಟಿಗೆ ಎರಡು ಜನ ಕೆಲಸದವ್ರನ್ನ ಇಡಬೇಕು, ಗೇಟ್ ತೆರಿಗೆ ಅಂತ ಕೇಳಬೇಕು. ಅವರಿಗೆ ವಿಷಯ ಬದಲು ಆ ಗೇಟನ್ನೇ ತೆಗೆದುಕೊಂಡು ಅಲ್ಲಿ ಆ ಬೇಲಿ ಹಾಕುವಂಥ ಒಂದು ಪ ಪ್ರಮೇಯವನ್ನು ಮಾಡುವಂಥಲ್ಲಿ ಇದ್ದಾರೆ ಅಂತ ಅವರೊಂದು ನಮಗೆ ಕೇಳಿ ಬರ್ತಾ ಉಂಟು. ಒಂದು ವೇಳೆ ಅಲ್ಲಿ ಗೇಟನ್ನು ತೆಗೆದ ಕೂಡಲೇ ಆ ಪ್ರದೇಶದಲ್ಲಿ ಒಂದು ಸುಂತಲ ಒಂದಂದರೆ ಇವರು ಹೇಳಿದಾಗೆ ಒಂದು ಟ್ರೈನ್ಸ್ ರೈಲ್ವೆಗೆ ಇದು ಅಲ್ಲಿ ಇದಕ್ಕೆ ಹೋಗ್ತದೆ, ಯಾವುದು ನಮ್ಮ ಜಂ Mangaluru ಜಂಕ್ಷನ್ ಹೋಗ್ತದೆ, ಇನ್ನೊಂದು ನಮ್ಮ Mangaluru ಸೆಂಟ್ರಲ್ ಬರ್ತದೆ. ಆ ತ್ರಿಕೋಣ ಭಾಗದಲ್ಲಿ ಒಂದು ಪ್ರದೇಶ ಉಂಟು, ಅಲ್ಲಿ ಅಲ್ಲಿ ಮಸೀದಿ ಉಂಟು, ಆದಿಮಹೇಶ್ವರ ದೇವಸ್ಥಾನ ಉಂಟು, ಮತ್ತು ಸುಮಾರು ಒಂದು ನಾಲ್ನೂರಿಂದ ಐನೂರಕ್ಕಿಂತ ಹೆಚ್ಚಿನ ಮನೆಗಳುಂಟು ಅಲ್ಲಿ, ಮತ್ತು ಒಂದು ಮದ ಮದುವೆ ಹಾಲ್ ಉಂಟು. ಆ ಪ್ರದೇಶದಲ್ಲಿ ಒಂದು ವೇಳೆ ಈ ಗೇಟನ್ನು ಒಂದು ವೇಳೆ ಕ ಪರ್ಮನೆಂಟಾಗಿ ತೆಗೆದ್ರೆ ಆ ಜಾಗದಲ್ಲಿ ಮರುವ ಬರುವ ಒಂದು ಮಳೆಗಾಲದಲ್ಲಿ ನೀರು ನಿಂತರೆ ಆ ಒಂದು ಆ ಒಂದು ನಾಲ್ನೂರು ಐನೂರು ಮನೆಯವರು ಅಲ್ಲಿ ಒಂದು ಪ್ರದೇಶದವರು ಒಂದು ದ್ವೀಪದ ಮಧ್ಯದಲ್ಲಿರುವಂಥ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅವರಿಗೆ ಬೇರೆ ಸಂಪರ್ಕನಿಲ್ಲ. ಒಂದು ಗಾಡಿ ಇಡುವುದಾದ್ರೆ ಸಹ ಇವನ್ ಮಾರ್ಗನ್ಸ್ ಗೇಟ್ ಅದು ಕೆಳಗೆ ರೋಡಲ್ಲಿ ಇಟ್ಟು ಈ ಸೈಡ್ ಬರುವಂಥದ್ದು, ಆ್ಯಂಬುಲೆನ್ಸ್ ಆಗಿರ್ಬೋದು ಅಥವಾ ಫೈರ್ ಸರ್ವಿಸ್ ವಾಹನ ಆಗಿರ್ಬೋದು, ಯಾವುದೇ ಪೊಲೀಸ್ ಜೀಪ್ ಆಗಿರ್ಬೋದು, ಆ ಪ್ರದೇಶಕ್ಕೆ ಹೋಗುವಂಥ ಬೇರೆ ಆಲ್ಟರ್ನೇಟಿವ್ ವ್ಯವಸ್ಥೆ ಇಲ್ಲ.
ಓಕೆ ಓಕೆ
ಅದಕ್ಕೋಸ್ಕರ ನಮ್ಗೆ ಇನ್ನೊಂದು ಚಿಂತೆ, ನಾಳೆ ಇದು ಮುಕ್ತ ಆದರೆ ಸಹ ಒಂದು ವೇಳೆ ಇವರು ಗೇಟ್ ಹಾಕಿದರೆ ಪುನಃ ನಮಗೆ ಅದು ನೀರು ನಿಂತರೆ ಸಮಸ್ಯೆ ಆಗ್ತದೆ ಅಂತ ಒಂದು ಚಿಂತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಹೇಳೋದು, ಮೊನ್ನೆ ಕೂಡ ನಮ್ಮ ಒಂದು ಡಿಮಾಂಡ್ಸ್ ಇತ್ತಂದರೆ ಹೇಗೂ ನಾಳ್ದು ಒಂದು ಈ ಮಳೆಗಾಲ ಒಂದು ಮುಗಿಯುವ ತನಕ ಆದರೂ ನೀವು ಕನಿಷ್ಠ ಆ ಗೇಟನ್ನು ನೀವು ಹಾಕೋದನ್ನು ಹಾಕುವಂಥ ಪ್ರೋಸೆಸ್ ಪೋಸ್ಟ್ಪೋನ್ ಮಾಡಿ. ಒಂದು ವೇಳೆ ಆ ಮಳೆಗಾಲದಲ್ಲಿ ಆ ನೀರು ಒಂದು ನಿಲ್ಲುವಂಥ ಪರಿಸ್ಥಿತಿ ಬರದಿದ್ದರೆ, ಏನು ಸಮಸ್ಯೆ ಇಲ್ಲದಿದ್ದರೆ ನೀವು ನಮ್ಮ ಗೇಟ್ ತೆರೆದುಕೊಳ್ಳೋದಕ್ಕೆ ನಮ್ಮ ವಿರೋಧ ಇಲ್ಲ ಅಂತ ಹೇಳ್ಕೊಂಡು ನಾವು ಹೇಳಿದ್ದೇವೆ.
ಓಕೆ ಹ್ಮ್ ಓಕೆ ಅರುಣ್ ಸರ್, ಏನು ವಿಚಾರ ಅಂದರೆ ನೀವೇ ಹೇಳಿದ ಹಾಗೆ ಮಳೆ ಬರುವಂಥ ವೇಳೆಯಲ್ಲಿ ನಮಗೆ ಕಾಮಗಾರಿಯನ್ನು ನಡೆಸೋದಕ್ಕೆ ಆಗ್ತಾ ಇರಲಿಲ್ಲ. ಸೆಪ್ಟೆಂಬರ್ ತನಕವೂ ಕೂಡ ಮಳೆ ಸುರಿತಾ ಇತ್ತು, ತಗ್ಗು ಪ್ರದೇಶ ಆಗಿರೋದ್ರಿಂದ ನೀರು ಬರ್ತಾ ಇತ್ತು, ಕೆಲಸ ಕಾಮಗಾರಿ ನಡೆಸೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಆದರೆ ಈಗ ಹೋರಾಟಗಾರರು ಹೇಳೋ ಪ್ರಕಾರ ಅಥವಾ ಸಾರ್ವಜನಿಕರು ಹೇಳೋ ಪ್ರಕಾರ ತಾವು ಅಧಿಕಾರಿಗಳು ಕಾಮಗಾರಿ ವಿಚಾರವಾಗಿ ಮಾಡ್ತಾ ಮಾತಾಡ್ತಾ ಇದ್ದಾರೆ. ಆದರೆ ನಾವು ಇನ್ನು ಭವಿಷ್ಯದಲ್ಲಿ ಅಲ್ಲಿ ನೀರು ತುಂಬುತ್ತೆ, ಕಾಮಗಾರಿ ನಡೆಯುವಂಥ ವೇಳೆಯಲ್ಲೇ ತಗ್ಗು ಪ್ರದೇಶ ಅಂತ ಹೇಳಿ ನೀರು ತುಂಬ್ತಾ ಇದೆ, ಇನ್ನು ಭವಿಷ್ಯದಲ್ಲಿ ವಾಹನ ಸಂಚಾರದ ವೇಳೆಯಲ್ಲಿ ನೀರು ತುಂಬಿದ್ರೆ ಏನು ಕತೆ? ಹಾಗಾದರೆ ಆ ಅಂತಹ ಸಮಯ ಅಥವಾ ಸನ್ನಿವೇಶಗಳು ಬಂದಾಗ ಅದಕ್ಕೆ ಏನಾದರೂ ಪರ್ಯಾಯ ವ್ಯವಸ್ಥೆಗಳನ್ನು ಏನಾದರೂ ಮಾಡಿದ್ದೀರಾ ಹೊಸ ಸೇತುವೆಯಲ್ಲಿ ಏನಾದರೂ? ಹ್ಞೂ
ನೋಡಿ, ಎರಡು ಎರಡು ಪಾರ್ಟಲ್ಲಿ ಇದನ್ನು ಆನ್ಸರ್ ಮಾಡ್ತೀನಿ ನಾನು.
ಓಕೆ ಓಕೆ
ಒಂದು, ಕಾಮಗಾರಿ ನಡೆಯುವ ವೇಳೆಯಲ್ಲಿ ಎಲ್ಲವೂ ಇನ್ನೂ ತಗ್ಗಿಸಿರ್ತೇವೆ.
ಓಕೆ ಓಕೆ
ಯಾಕೆಂತಂದರೆ ರೋಡಿದು ಜಿ ಎಸ್ ಪಿ ಹಾಕಬೇಕು, ಡಬ್ಲ್ಯೂ ಎಮ್ ಎಮ್ ಹಾಕಬೇಕು, ಸೋಲಿಂಗ್ ಹಾಕಬೇಕು, ಸುಮಾರೆಲ್ಲ ವಿಷಯ ಹಾಕಬೇಕು.
ಹ್ಞೂ ಹ್ಞೂ
ಪ್ಲಸ್ ನಿಮ್ಮ ಪಿ ಕ್ಯೂ ಸಿ ಥಿಕ್ನೆಸ್ ಇರುತ್ತೆ. ಅಂದರೆ ಇದು ಸುಮಾರು ಒಂದು ಮೀಟ್ರಷ್ಟು ನಮ್ಮದು ರೋಡ್ ಕೋರ್ ಅಂತ ಏನು ಹೇಳ್ತೀವಿ ಅದಿರುತ್ತೆ, ಆಯಿತಾ.
ಓಕೆ. ಹ್ಮ್
ಸೊ ಅದು ಅಷ್ಟು ಒಂದು ಮೀಟ್ರ್ ನಾವು ಕೆಳಗೆ ಇರ್ತೇವೆ. ಇನ್ನು ಕೆಲವು ಕಡೆ ಇನ್ನೂ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತೇವೆ.
ಓ
ಆಮೇಲೆ ಫಿಲ್ಲಿಂಗ್ ಎಲ್ಲ ಮಾಡಿಕೊಂಡು ಸ್ಟ್ರಕ್ಚರಲ್ ಫಿಲ್ಲಿಂಗ್ ಮಾಡಿ ಮತ್ತೆ ಮಾಡುವಂಥದ್ದು.
ಹ್ಮ್ ಹ್ಮ್
ಈಗ ಏನು ಲೆವೆಲ್ ಇದೆ ಅಂಡರ್ ಪಾಸ್ ಇದು ಅಂದರೆ ಫಿನಿಶ್ಡ್ ಲೆವೆಲ್ ಏನಿದೆ ಅಲ್ಲಿ ಆ ಲೆವೆಲಿಗೆ ನಿಮಗೆ ನೀರು ನಿಲ್ಲುವುದಿಲ್ಲ.
ಹ್ಮ್ ಹ್ಮ್
ಆ ಫಿನಿಶ್ ಲೆವೆಲಿಂದ ಡ್ರೈನ್ ಆಗುತ್ತೆ.
ಓಕೆ.
ಆ ಡ್ರೈನನ್ನು ನಾವು ಕೊಂಡೋಗಿ ರೈಲ್ವೆಯವರೇ ರಿವರಿಗೆ ಕನೆಕ್ಟ್ ಮಾಡಿದ್ದಾರೆ.
ಹ್ಮ್
ಒಂದೂವರೆ ಮೀಟ್ರ್ನಷ್ಟು ಡಿಫ್ರೆನ್ಸ್ ಇದೆ ಆರ್ ಎಲ್ಲಲ್ಲಿ.
ಹ್ಮ್
ನಾವು ರೆಡ್ಯೂಸ್ ಲೆವೆಲ್ ಅಂತ ಏನು ಹೇಳ್ತೇವೆ ಅದನ್ನು ಚೆಕ್ ಮಾಡಿ ಅದರಲ್ಲಿ ಒಂದೂವರೆ ಮೀಟ್ರ್ ಇದೆ. ಇನ್ನೊಂದು ಕೂಡ ನೀವು ಗಮನಿಸಬೇಕು, ನಾನು ನಿಮಗೆ ಕಾರ್ಯಕ್ರಮದ ಶುರುವಲ್ಲಿ ಹೇಳಿದೆ, ಎರಡೇ ಸೈಟ್ ಪಾಸಿಬಿಲಿಟಿ ಇದ್ದದ್ದು ಅಂಡರ್ ಪಾಸಿಗೆ.
ಹ್ಮ್ ಹೌದು.
ಅದರಲ್ಲಿ ಒಂದು ಡಿಸ್ಕೌಂಟೆಡ್ ಫಾರ್ ಬೇರೆ ರೀಸನ್ಸ್. ಇಲ್ಲಿ ಸಿ ರೈಲ್ವೆ ಲೈನ್ದು ಟಾಪ್ ಏನಿದೆ ಅದು ಕ್ರಿಟಿಕಲ್ ಲೆವೆಲ್.
ಹ್ಮ್ ಹ್ಮ್
ಅಂದರೆ ರೈಲ್ವೆ ಲೈನ್ಸಲ್ಲಿ ಎಲ್ಲ ಕಡೆ ಕ್ರಿಟಿಕಲ್. ನೀವು ರೈಲ್ವೆ ಲೈನನ್ನು ಮೇಲೆ ಕೆಳಗೆ ಮಾಡಲಿಕ್ಕಾಗಲ್ಲ, ಅದು ಫಿಕ್ಸ್ಡ್.
ಹ್ಮ್ ಕರೆಕ್ಟ್. ಹ್ಮ್
ಇಲ್ಲಿ ಎರಡೆರಡು ರೈಲ್ವೆ ಲೈನ್ ಇದೆ, ಆಯಿತಾ.
ಹ್ಮ್
ಅದು ಅದರ ಟಾಪ್ ಲೆವೆಲ್ ಫಿಕ್ಸ್ಡ್. ಅದಾದ ನಂತರ ಅದರದ್ದು ರೀಲಿಂಗ್ ರೀಲ್ಸ್, ಆನಂತರ ಅದರ ಬಲಾಸ್ಟ್ ಗಿಲಾಸ್ಟ್ ಎಲ್ಲ ಆಗಿ ಅವರೊಂದು ಮಿನಿಮಮ್ ಕುಷನ್ ಅಂತ ಹೇಳ್ತಾರೆ.
ಹ್ಮ್
For safe travelling of trains ಒಂದು ಮಿನಿಮಮ್ ಕುಷನ್ ಬೇಕು.
train. ಹ್ಮ್
ಆ ಮಿನಿಮಮ್ ಕುಷನ್ ನಂತರ ನೀವು ಹತ್ತುವರೆ ಮೀಟ್ರದ್ದು ಬಾಕ್ಸ್ ಅಂತ ಹೇಳಿದ ಕೂಡಲೇ ಹತ್ತುವರೆ ಮೀಟ್ರದ್ದು ಸ್ಪ್ಯಾನಿಗೆ ಒಂದು minimum thickness of top slab ಬೇಕು, minimum thickness of bottom slab ಬೇಕು.
ಹ್ಮ್ okay. ಹ್ಮ್
ಸೊ ಇಷ್ಟು ಈ ಹೈಟ್ ಏನಿದೆ ಇದು ಎಲ್ಲೇ ನೀವು ಮಾಡಿದವರು ಬೇಕೇ ಬೇಕು.
ಹ್ಮ್
ಇಷ್ಟು ಹೈಟ್ ನೀವು ಕೊಡೋದ್ರೆ ಅಂದರೆ five point two five minimum ನೀವು ಕೊಡೋದಿದ್ದರೆ ನಾಳೆ ವೆಹಿಕಲ್ಸ್ ಓ ಪಾಸ್ ಆಗೋದಿಲ್ಲ.
ಬೇಕಾದ್ರೆ ಪಾಸ್ ಆಗುತ್ತೆ.
ಪಾಸ್ ಆಗೋದು ಕಷ್ಟ ಆಗುತ್ತೆ. ಹ್ಮ್
So these are all critical criticality, ಯಾವುದನ್ನು ಕಾಂಪ್ರಮೈಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡಿ ನಿಮಗೆ ಎಲ್ಲಿಗೆ ಡ್ರೈನ್ ಮಾಡಬೇಕು ಅಂತ ಹೇಳುವ ಒಂದು ಸಮಸ್ಯೆ ಇದ್ದೇ ಇದೆ.
ಹ್ಮ್
ಸೊ ಅದಕ್ಕೋಸ್ಕರ ಅದನ್ನು ಡ್ರೈನನ್ನು ಮುನ್ನೂರು ಮೀಟ್ರ್ ಪೈಪ್ ಡ್ರೈನ್ ಮಾಡಿದ್ದಾರೆ, ಆಯಿತಾ.
ಹ್ಮ್ ಹ್ಮ್
ಸೊ ಒಂದೂವರೆ ಮೀಟ್ರ್ನಷ್ಟು ಡಿಫರೆನ್ಸ್ ಇದೆ.
Okay.
In case of high flood ಅಂದರೆ
ಹ್ಮ್
ಅದೇ ಅದೇ ಕ್ವಶನ್ ಇರೋದು ಒಂದು ವೇಳೆ ಅದೇ ಅದೇ ಹೌದು ಹೌದು
ಕೆಲವು ಸ ಸರಿ ಹೇಳಿ ಒಂದು ಹೇಳ್ತೇನೆ, even in case of high flood if it does not match with ಏನು ನಿಮ್ಮ
ಹ್ಮ್
ರಿಟರ್ನ್ ಬಂದರೆ ನೀರು, ಹಾಂ
ಟೈಡಲ್ ಟೈಡಲ್ ವೇವೆಲ್ಲ ಯಾವಾಗಾದ್ರು ಒಮ್ಮೊಮ್ಮೆ ಹೈಯೆಸ್ಟ್ ಫ್ಲಡ್ ಲೆವೆಲೆಲ್ಲ ಇರುವಾಗೆಲ್ಲ ಉಂಟಲ್ಲ, ಇಡೀ ಊರಲ್ಲಿ there will be there will be problems.
ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ಏನಾದ್ರು ಸ್ವಲ್ಪ ನೀರು ಏರಿದರೆ ಕೂಡ it could be very temporary, ಅಂದರೆ ಒನ್ ಅವರ್ ಟೂ ಅವರ್ಸ್ ಈ ಥರ ಇರ್ಬೋದು.
ಹ್ಮ್
ಅಲ್ಲದೆ
ಹ್ಮ್
ಕರೆಕ್ಟ್, ಅದು ಸಮಸ್ಯೆ ಇಲ್ಲ.
ಅಲ್ಲಿ ಪಂಪಿಂಗ್ ಕೂಡ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಅಲ್ಲ, ಅವರ ಕಾಳಜಿ ಏನು ಅಂತ ಹೇಳಿದ್ರೆ, ನಮಗೆ ಪ್ರತ್ಯಕ್ಷವಾಗಿ ಒಂದು ಉದಾಹರಣೆ ಈಗ ಬಜಾಲಲ್ಲಿ ಒಂದು ಬಜಾಲ್ ಪಡೀಲ್ ಬಜಾಲಲ್ಲಿ ಒಂದು ಕಾಣ್ತಾ ಇದೆ.
ಸೊ ಹ್ಞೂ
ಅಲ್ಲಿ ಅಂಡರ್ ಪಾಸ್ ಯಾವ ಥರ ಇದೆ ಅಂತ ಹೇಳಿದ್ರೆ, ದೊಡ್ಡದಾಗಿ ಮಳೆ ಸುರಿಬೇಕು ಅಂತ ಏನಿಲ್ಲ, ಚಿಕ್ಕದಾಗಿ ಮಳೆ ಬಂದರೂ ಕೂಡ ಅಂಡರ್ ಪಾಸ್ ಮುಳುಗಡೆಯಾಗಿ ವಾಹನಗಳ ಸಂಚಾರಣೆ ನಿಂತು ಹೋಗುತ್ತೆ. ಇದು ನಮಗೆ ನೈಜವಾಗಿ ಕಣ್ಣ ಮುಂದೆ ಕಾಣ್ತಾ ಇರುವಂಥ ಒಂದು ಉದಾಹರಣೆ. ಎರಡನೇದಾಗಿ ಇಲ್ಲಿ ಅಂಡರ್ ಪಾಸ್ ಅಂದರೆ ಮಹಾಕಾಳಿ ಪಡ್ಪು ಮತ್ತೊಂದು ಉದಾಹರಣೆ ಆಗುವಂಥದ್ದು ಬೇಡ. ಅದರ ಕಾಮಗಾರಿ ಸಮಯದಲ್ಲೇ ಅದನ್ನು ಎಚ್ಚೆತ್ತುಕೊಂಡ್ರೆ ಅಧಿಕಾರಿಗಳು ಅದಕ್ಕೆ ಬೇಕಾದ ಏನಾದರೂ
ಮತ್ತು ಅಲ್ಲ
ಅದೇ ನಾನು
ಪ್ಲಾನಿಂಗ್ಗಳನ್ನು ಮಾಡಿಕೊಂಡ್ರೆ.
ಸರ್, ಮತ್ತೊಂದು
ಹ್ಮ್
ಹ್ಞೂ
ಪಡೀಲಲ್ಲಿ ಒಂದು ವೇಳೆ ಅಲ್ಲಿ ನೀರು ನಿಂತರೆ ಸಹ ಆಲ್ಟರ್ನೇಟಿವ್ ಅದಕ್ಕೆ ಆ ಜಾಗಕ್ಕೆ ರಸ್ತೆ ಉಂಟು. ಸ್ವಲ್ಪ ಡಿಸ್ಟೆನ್ಸ್ ದೂರ ಆದರೆ ಸ್ವಲ್ಪ ನಾವು ವಾಪಸ್ ಹೋಗಿಕೊಂಡು ಕೂಡ ಇನ್ನೊಂದು ಈ ಸೈಡ್ನಿಂದ ಫೈಸಲ್ ನಗರ ಆಗಿರ್ಬೋದು ಅಥವಾ ಇದು ಅಳಪೆ ಆಗಿರ್ಬೋದು, ಆ ಸೈಡ್ನಿಂದ ಹೋಗಲಿಕ್ಕೆ ರಸ್ತೆ ಉಂಟು.
ಹ್ಮ್
ಬಟ್ ಈ ನಮ್ಮ ಈ ನಂದು ನಾನು ಹೇಳಿದ ಒಂದು ನಾನ್ನೂರರಿಂದ ಐನೂರು ಮನೆ ಆ ಪ್ರದೇಶಕ್ಕೆ ಬೇರೆ ಆಲ್ಟರ್ನೇಟ್ ರಸ್ತೆನೇ ಇಲ್ಲ ಅಲ್ಲಿ. ಯಾಕಂದರೆ ಒಂದು ವೇಳೆ ಈ ಗೇ ಈ ಗೇಟನ್ನು ತೆರವುಗೊಳಿಸಿದರೆ ಅದಕ್ಕೆ ನಮ್ಮೊಂದು ವಿನಂತಿ ಅಂದರೆ ನಾಳ್ದು ಕೂಡ ನಮ್ಮ ರಿಕ್ವೆಸ್ಟಿಗೆ ಮೊನ್ನೆ ನಾವು ಆಲ್ರೆಡಿ ರೈಲ್ವೆ ಆಫೀಸರ್ಸ್ ಹೋಗಿ ಮಾತಾಡಿದ್ದೇವೆ, ನಾವು ಅವ್ರ ಹತ್ರ ಹೇಳಿದ್ದೇವೆ, ನೀವು ಕನಿಷ್ಠ ಪಕ್ಷ ನೀವು ಗೇಟನ್ನು ನೀವು ತೆಗೆಯುವಂಥ ಕೆಲಸ ಮಾಡಬೇಡಿ, ಬೇಕಿದ್ರೆ ಗೇಟನ್ನು ಬೇಕಿದ್ರೆ ಬೀಗ ಹಾಕುವ ಸಿಸ್ಟಮ್ ಬೇಕಿದ್ರೆ ಮಾಡಿ.
ಅಲ್ಲ ಸರ್, ಅದೇ
ಬೀಗ ಹಾಕಿದರೆ ಅಟ್ಲೀಸ್ಟ್ ಇನ್ನು ವಾಪಸ್ ಅವರಿಗೆ ಏನಾದರೂ ಜನ ಅಲ್ಲಿ ಗೇಟ್ ತೆಗೆಯೋರ್ನ ಯಾರು ಜನ ಆದರೂ ಆಲ್ಟರ್ನೇಟಿವ್ ಮಾಡ್ಬೋದು. ಇನ್ ಕೇಸ್ ಪರ್ಮನೆಂಟ್ ಗೇಟ್ ಗೇಟನ್ನು ರಿಮೂವ್ ಮಾಡಿದರೆ ಪುನಃ ಆಗುವುದಾದರೆ ಅಷ್ಟು ಈಸಿ ಅಲ್ಲ. ಯಾಕಂದರೆ ಇವತ್ತು ಎಂಥ ಪ್ರೋಸೆಸ್ ಆಗಬೇಕಿದ್ರೆ ಇವತ್ತು ಅದು ದಕ್ಷಿಣ ರೈಲ್ವೆ ಅಂದರೆ ನಮ್ಮ ಪಾಲ್ಗಢ್ ಸೆಕ್ಷನ್ನಿಂದ ನಾವು ಇದು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಹೇಳೋದು, ಒಂದು ವೇಳೆ ಗೇಟ್ ಹಾಕೋ ಮೊದಲೇ ನೀವು ಇದಕ್ಕೆ ಬಗ್ಗೆ ಯೋಚನೆ ಮಾಡಿ. ನಾಳೆ ಇಲ್ಲದಿದ್ದರೆ ಆ ಮುಂದೆ ಆಗುವ ಅನಾಹುತಕ್ಕೆ ಎಲ್ಲ ಸಂಬಂಧಪಟ್ಟವರು ಎಲ್ಲರೂ ಸಹ ಕಾರಣ ಕಾರಣ. ಈಗ ನೋಡಿ, ಇದೇ ನೀವೀಗ ಹೇಳಿದ್ರಿ ನಮ್ಮದು ಇಲ್ಲಿ ಅದಕ್ಕೆ ಎಕ್ವೈರ್ ಮಾಡಲಿಕ್ಕೆ ಇಷ್ಟು ಟೈಮ್ ಆಯಿತು, ನಮಗೆ ಅದು ಟೈಮ್ ಆಯಿತು, ಇದು ಟೈಮ್ ಆಯಿತು, ಮತ್ತೊಂದು ಟೈಮ್ ಆಯಿತು. ಇದು ನೀವು ಈ ಒಂದು ಕಾಮಗಾರಿ ರೋಡ್ ಯೋಚನೆ ಮಾಡಿದ ಇಂಥದ್ದು ತುಂಬ ಎಲ್ಲ ಕಡೆಯಲ್ಲಿ ಇಂಥ ಒಂದು ಕಾಮಗಾರಿ ಆಗುವ ಇಂಥ ವಿಘ್ನ ಬರ್ತದೆ. ಆಗ ಗೊತ್ತಿದ್ದಾಗ ಇವರೆಂತ ಮಾಡಬೇಕು, ಕಮ್ಯುನಿಕೇಷನ್ ಇದು ಏನೇ ಇದಿರಬೇಕು ಅಂದರೆ ನಗರ ಪಾಲಿಕೆ ಅಧಿಕಾರಿಗಳಿಗಿರ್ಬೋದು, ಸ್ಮಾರ್ಟ್ ಸಿಟಿ ಆಗಿರ್ಬೋದು, ರೈಲ್ವೆ ಅವರು ಅದನ್ನು ಸೇರಿಸ್ಕೊಂಡು ಇಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು ಅದೇ ಗೇಟ ಒಂದು ವೇಳೆ ಕ್ಲೋಸ್ ಮಾಡುವಾಗ ಒಂದು ಎರಡು ವರ್ಷ ಇದೆಲ್ಲ ಎಕ್ವೈರ್ ಆದ ಮೇಲೆ ಜಾಗದೆಲ್ಲ ಆ ಸೈಡೆಲ್ಲ ಪ್ರೋಸೆಸ್ ಅದರ ಆದ ಮೇಲೆ ಗೇಟ್ ಹಾಕ್ತಿದ್ರೆ ನೀವು ಒಂದು ವರ್ಷದ ಆರಾಮ್ಸೆ ಇದು ನಿಮ್ಮ ಈ ಕೆಲಸ ಆಗ್ತಿತ್ತು.
ಇಲ್ಲ ಸರ್,
ಓಕೆ ಓಕೆ ಎಸ್
ನಾಲ್ಕು ವರ್ಷ ಸಮಸ್ಯೆ ಆಗ್ತಾಯಿತ್ತು.
ನೀವು ನೀವೆಲ್ಲ
ಅರುಣ್ ಸರ್, ಅದಕ್ಕೆ
ಹೌದು,
ಹೇಳೋದು ನೀವು ಹೇಳೋದು ಎಂತ ಅಂತೇಳಿದರೆ ಐಡಿಯಲಿಸ್ಟಿಕ್ ಸಿಚುವೇಶನ್.
ಉತ್ತರ. ಓಕೆ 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 ಹ್ಮ್ ಹ್ಮ್
ಹಾಂ ಹೌದು,
ನೋಡಿ, ಇಲ್ಲಿ ಎಂತ ನಾವು ಫಸ್ಟ್ ಆಫ್ ಆಲ್ ಎಂತ ಅಂತೇಳಿದರೆ ಯಾರ್ಯಾರು ಜಾಗ ಬಿಟ್ಟು ಕೊಟ್ಟಿದ್ದಾರೆ ಅವರಿಗೆ ನಾವು ಯಾವಾಗಲೂ we should be very very grateful.
ಹ್ಞೂ ಹಾಂ
ಯಾಕೆ ಅಂತ ಹೇಳ್ತೇನೆ ಕೇಳಿ, ಒಬ್ಬರಲ್ಲಿ ಒಂದು ತೊಂಬತ್ತ್ಮೂರು ಸೆನ್ಸಷ್ಟು ಜಾಗ ಬಿಟ್ಟು ಕೊಟ್ಟಿದ್ದಾರೆ ಎಲ್ಲರೂ, ವ್ಯವಸ್ಥೆದು ಹಾಂ ಎಲ್ಲರೂ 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 ಈ ಟಿ ಡಿ ಆರ್ ಪ್ರೋಸೆಸ್ಸೇ ಸ್ವ ಇಚ್ಛೆಯಲ್ಲಿ ಟಿ ಡಿ ಆರ್ ಪ್ರೋಸೆಸ್ಸಿಂದ Mangaluru ಇಡೀ ಇಂಪ್ರೂವ್ ಆಗಿರೋದು.
ಹ್ಞೂ ಹೌದು, ಕೆಲವು ಸ್ವ ಇಚ್ಛೆಯಲ್ಲಿ ಈಗ ಏನಪ್ಪ ಇವರೆಲ್ಲ ಸ್ವ ಇಚ್ಛೆಯಲ್ಲೇ ಕೊಡಲಿಕ್ಕೆ ಎಲ್ಲರೂ ಸಹ. ಹೌದು ಹೌದು ಹ್ಞೂ
Mangaluru ಲ್ಲಿ ನಮ್ಮದು ಲ್ಯಾಂಡ್ ಅಕ್ವಿಸಿಷನ್ ಥ್ರೂ ಇದು ಇಲ್ಲವೇ ಇಲ್ಲ, ಎಲ್ಲ ಎಲ್ಲ ರೋಡ್ ಮಾಡುವಲ್ಲೂ ಇದೆ. ಟಿ ಈವನ್ ಈವನ್ ನೀವು ಯಾವ ರೋಡ್ ಮಾಡೋದಾದ್ರು ಇರುವುದೆಂತ ಹೇಳಿ ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ ಅವರು ಒಪ್ಪಿದ್ದರೆ ಮಾಡಿ ಅಂತ.
ಹ್ಮ್
ಯಾಕೆಂತೇಳಿದರೆ ಮಾಡಿದ ನಂತರ ಆಚೆಯವರಿಗೆ ಓ ಆಗ್ತಾಯಿದೆ ಕೆಲಸ, ನಾವು ಕೊಟ್ಟು ಬಿಡು ಅಂತ ಹೇಳುವಂಥ ಒಂದು ಮನಸ್ಥಿತಿಗೆ ತಲುಪ್ತಾರೆ ಅಂತ ಹೇಳುವಂಥ ಒಂದು ವಿಷಯ ಇದೆ. ಅದು ಅದು ಆ ಥರನೂ ಆಗುತ್ತೆ.
ಓಕೆ ಹ್ಮ್
ಮಾತೆರ್ಲ ಕೊರಿಯರು ಎಂಕಲ ಕೊರ್ಕ ಎಡ್ಡೆ ಕೆಲಸ ಆಗ್ತದೆ ಅಂತೇಳಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಇಂದ ಆಪುಜಿಂದು ಪತ್ತು ವರ್ಷ ಆಪುಂಡು ಮುಕ್ಲೇನ ಎಂಕ್ಲು ಕೊಡ್ದಾಲ ಪ್ರಯೋಜನ ಇಂಜಿ ಅಂತ ಹೇಳುವವರು ಇರ್ತಾರೆ. ಆಮೇಲೆ ಅವರು ಬರ್ತಾರೆ. ಐಡಿಯಲ್ ಸಿಚುವೇಷನ್ನಲ್ಲಿ ನಮಗೆ ಸಹ ನಮ್ಮನ್ನು ಶೆಟ್ರು ಹೇಳಿದಾಗೆ ಐಡಿಯಲ್ಲಿ ಎಲ್ಲ ಮಾಡಿ ಎಲ್ಲ ರೆಡಿ ಆದ ಮೇಲೆ ಒಂದೇ ವರ್ಷದಲ್ಲೆಲ್ಲ ಮಾಡೋದು ಅದು, but that that is ideal.
ಹೌದು
ಹ್ಮ್
ಅಂದರೆ ಆ ಥರ ಆಗೋದು ಭಾರಿ ಕಮ್ಮಿ.
ಓಕೆ ಹ್ಮ್
ನಾವು ಕೆಲಸವೇ ಶುರು ಮಾಡದಿದ್ದರೆ ಏನೂ ಆಗ್ತಿರಲಿಲ್ಲ ಅಂತ ಹೇಳೋದಂತ.
ಹ್ಮ್ ಹ್ಮ್
ಸಿ ನಾಲ್ಕು ವರ್ಷ ಸೊ ನಮ್ಮ ಸುರುಗಿ ಸ್ವಲ್ಪ ತಡ ಆಗಿದೆ.
ಹ್ಮ್
ಆದರೆ ಈ ಈ ಈ ಎಲ್ಲ ವಿಷಯಗಳುಂಟಲ್ಲ, ಇದು not created, ಇದು This is this has happen.
Okay.
ನೋಡಿ, ನಾನು ಹೇಳೋದು ಇದು ಸಮಸ್ಯೆಗಳು ಯಾಕೆ Mangaluru ಲ್ಲಿ ಅಥವಾ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಾಗ ಜಾಗದಲ್ಲಿ ಯಾಕೆ ಆಗೋದು, ಬೇರೆ ಪ್ರದೇಶದಲ್ಲಿ ಯಾಕೆ ನಮ್ಮ ಇಲ್ಲಿ ಅವರು ಏನು ಬೇರೆಯವರಿಗಿಂತ ಇಂಜಿನಿಯರಿಂಗಿಂತ ಕಮ್ಮಿಯಾ?
ಹೇಳ್ತೇನೆ ಸರ್.
ಇವತ್ತು ನಾನು ಹೇಳೋದು ಯಾಕೆ ನೋಡಿ, ನಾ ನೋಡಿ ಅಲ್ಲ ನಾನು ಹೇಳೋದು ಇವತ್ತು ಅಲ್ಲ, ನಾನು ನಿಮ್ಮ ಬಗ್ಗೆ ಹೇಳೋದಲ್ಲ, ನಾನು Mangaluru ಲ್ಲಿ ನೋಡಿ, ನಾನು ಇದೇ ನಾವು ಹೇಳ್ತೇವೆ ಕೇರಳದ ಇವನ್ ತಲಪಾಡಿದ ಆಚೆ ಹೋಗುವಾಗ ಎಷ್ಟು ಒಳ್ಳೆ ರೋಡು ಆಗಿದೆ ಮಾರ್ರೆ ಅಂತ, ಮತ್ತೊಂದು ಕಡೆ ಬ್ಯಾಂಗ್ಳೂರಲ್ಲಿ ಅಷ್ಟು ಶೀಘ್ರದಲ್ಲಿ ಕೆಲಸ ಆಗಿದೆ, ಮತ್ತೊಂದು ಜಾಗದಲ್ಲಿ ಇವತ್ತು ನಾವು ಶಿವಮೊಗ್ಗ ಆಗಿರ್ಬೋದು ಬೇರೆ ಪ್ಲೇಸ್ಗೆ ನೋಡುವಾಗ ಹತ್ತು ವರ್ಷದ ಮೊದಲು ನೋಡುವಾಗ ಏನಿರಲಿಲ್ಲ, ಇವತ್ತು ಅಷ್ಟು ಫಾಸ್ಟಾಗಿ ಬೇರೆ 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 ಎಲ್ಲ ಟೆಕ್ನಾಲಜೀಸ್ ಆಗಿರ್ಬೋದು ಯೂಸ್ ಮಾಡಿದ್ದಾರೆ.
ಇಲ್ಲ ಇಲ್ಲ, ಒಂದು ನಿಮಿಷ ಹೇಳ್ತೇನೆ ಸರ್, ಒಂದು ನಿಮಿಷ ಹೇಳ್ತೇನೆ ಅಣ್ಣ. ನಾನು ಯೋಗೀಶರೇ, ಅಲ್ಲ ಯೋಗೀಶರ್, ಒಂದು ಒಂದು ಒಂದು
ಯಾಕೆ ನಾನು ಹೇಳೋದಂದರೆ ಇಂಥ ಪರಿಸ್ಥಿತಿ ನಮಗೆ ಯಾಕೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕಾಮಗಾರಿಯಲ್ಲಿ ಯಾಕೆ ಆಗ್ತುಂಟು? ಇದೇ ಪಂಪು ಆಯಿಲ್ ಆಗಿರ್ಬೋದು ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಈ ವಿಳಂಬ ನೋಡಿ ಇಷ್ಟು ತನಕ ಸಹ ನೋಡಿದರೆ ಇವತ್ತು ತಲಪಾಡಿಯಿಂದ ನಾವು ಕುಂದಾಪುರದಲ್ಲಿ ಹೋಗುವ ತನಕ ನೋಡ್ತೇವೆ, ನಮಗೆ ಎಷ್ಟು ಬೇಸರ ಆಗ್ತದೆ ಅಂದರೆ ಸುಮಾರು ನಾನು ನನ್ನ ಹತ್ರ ಉಂಟು ಯಾವುದು ನಾವು ಈಗ ಎಗ್ರಿಮೆಂಟ್ ಮಾಡಿದ ಕಾಪಿ ಉಂಟು, ಟೂ ತೌಸಂಡ್ ಟೆನ್ನಿಂದ ನಂತರ ಮಾಡಿದ ಎಗ್ರಿಮೆಂಟ್, ಅದರಲ್ಲಿ ಸಹ ನೋಡುವಾಗ ಈಗ ಈಗ ತನಕ ಸಹ ಎಷ್ಟು ಸ ಇವತ್ತು ಇದು ಅಂದರೆ ಸರ್ವಿಸ್ ರೋಡ್ ಆಗಿದೆ, ಎಲ್ಲೆಲ್ಲಿ ವ್ಯವಸ್ಥೆ ಆಗಿದೆ ನೋಡಿ. ಯಾಕಂದ್ರೆ ನಾನು ಹೇಳೋದು ನಿಮ್ಮ ಒಂದು ಬೇಸರ ಅಲ್ಲ, ನನಗೆ ನಮಗೆ ಬೇಸರ ಯಾಕೆಂದರೆ ಇದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಯಾಕೆ ನಾವು ಇವತ್ತು ಶಾಂತ ಸ್ವಭಾವದವರಾಗಿ ಯಾವುದೇ ಪ್ರಶ್ನೆ ಮಾಡುವ ಇದರಲ್ಲಿ ಹಿಂದೆ ಹಿಂದೆ ಇದ್ದದ್ದಾಗಿ ಇಂಥ ಪರಿಸ್ಥಿತಿ ಅಂತ ನಮಗೆ ಬೇಸರ ಆಗ್ತದೆ ಅಷ್ಟೇ.
Okay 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 ಹ್ಮ್
ಅಲ್ಲ, ಒಂದು ವಿಷಯ ಸರಿ, ನೀವು ಹೇಳು, ನೀವು
ಹಾಂ ಹೇಳಿ ಸರ್, ನೀವು ಹೇಳಿ.
yes yes sir
ಅಲ್ಲ
ಒಂದು ವಿಷಯ ಹೇಳು ಸರಿ, ಒಂದು ವಿಷಯ
okay
ಹಾಂ ಹೇಳಿ
ಎಂತ ಅಂತ ಹೇಳಿದರೆ
okay okay okay
ಹೇಳಿ.
ನೋಡಿ, ವರ್ಷದಲ್ಲಿ ಏಳು ಎಂಟು ತಿಂಗಳು ಮಳೆ ಬರ್ತಾಯಿದೆ, ಹೈಯೆಸ್ಟ್ ರೈನ್ಫಾಲ್.
ಹ್ಮ್ ಹ್ಮ್
ಆ್ಯಕ್ಚುಲಿ ಮೊದಲು ನೀವೊಂದು ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮೊದಲು ನೋಡಿದರೆ Mangaluru ಲ್ಲಿ ಇದ್ದದ್ದೆಲ್ಲ ಡಾಮರ್ ರೋಡ್, ಟಾರ್ ರೋಡ್.
ಹ್ಮ್
ಇವತ್ತೆಲ್ಲ nearly three hundred four hundred kilometres of road is concrete.
ಹೌದು
ನಿಮಗೆ ಅವತ್ತಿದ್ದ ಪರಿಸ್ಥಿತಿ ಇವತ್ತಿಲ್ಲ.
ಹೌದು ಹೌದು correct, ಹೌದು ಹೌದು ಹೌದು,
Come we we are moving forward. ಅದರಲ್ಲೇನು
ಖಂಡಿತ.
ಅದೇನಿಲ್ಲ ಅದೇನಿಲ್ಲ, ಹೌದು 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 ಹೌದು.
ವಿಷಯ. ಆ್ಯಂಡ್ ಇನ್ನೂ ಒಂದು ಏನಂತೇಳಿದರೆ, ನಮ್ಮದು ಗುಡ್ಡೆ ಇದು ಮೊದಲಿಂದಲೂ ಭಾರಿ ಸಪೂರ ರೋಡ್ ಹೀಗೆಲ್ಲ.
ಹ್ಮ್
ಅಲ್ಲೆಲ್ಲ ಸರ್ ನೀವು ಈಗ ಎಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ನೋಡಿದರೆ ಮೊದಲೇ ಮೂವತ್ತು ಮೀಟ್ರ್ ರೋಡ್ ಇದೆ, ಮೈಸೂರಲ್ಲಿ ನೋಡಿದರೆ ಮೊದಲೇ ನಲವತ್ತೈದು ಮೀಟ್ರ್ ರೋಡ್ ಇದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಹೈವೇನೇ ಹದಿನೆಂಟು, ಪಂಪೆಲ್ ಪಡೀಲ್ ರೋಡ್ ನೋಡಿ, ಮೊದಲು ಹೈವೇ, ಇವತ್ತು ನಮಗೆ ಅಲ್ಲಿ ಹದಿನೆಂಟು ಮೀಟ್ರ್ ಇಪ್ಪತ್ನಾಲ್ಕು metre R O W road ಮಾಡಲಿಕ್ಕೆ ಮೂರು ವರ್ಷದಾಗಿದೆ.
ಖಂಡಿತ. ಹ್ಮ್
ಅಂದರೆ ನಮ್ಮದು, ನಾನು ನಮ್ಮದೆಲ್ಲ ಸರಿ ಇದೆ ಬಾಕಿಯವರದೆಲ್ಲ ತಪ್ಪು ಅಂತ ಹೇಳೋದಲ್ಲ, ಇಂಥ ಪರಿಸ್ಥಿತಿ ಇದೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಇದು.
ಹ್ಮ್ ಎಸ್ ಹ್ಮ್ ಓಕೆ ಓಕೆ ಒಂದು ದೂರವಾಣಿ ಕರೆ ಇದೆ Arun sir. Okay, hello,
Sir ನಮಸ್ತೆ.
ನಮಸ್ತೆ ಸರ್, ಹೇಳಿ, ತಮ್ಮ ಹೆಸರು?
ನಾನು ಎತ್ತಿನ ಬಂದೆ ಸರ್.
ಪಲ್ಲೆ ಪಲ್ಲೆ ಸರ್, ಪಲ್ಲೆ
ಸರ್ ಓಕೆ, ಪ್ರತಿಯೊಂಜಿ ಪೂರ ಓಕೆ. ಇತ್ತೆ ಕಾರ್ಯಕ್ರಮ ಒಂದು ಮಹಾಕಾಳಿ ಪಡ್ಪದ ವಿಷಯ
ಹ್ಮ್
ಪೂರ ಕ್ಲಿಯರ್ ಆಯ ಪಕ್ಕ ನಮ್ಮ ಈ ವೈಕೆ ವೈಕೆ ಬಜಾರ್ ರೂಟ್ ರೈಲ್ವೆ ಟ್ರ್ಯಾಕ್ ಉಂಟು.
ಹ್ಮ್ ಹಾಂ
ವೈಕೆ ಬಜಾರ್ ಬಣ್ಣ ರುಜಾರಿ ಚರ್ಚ್ ಹಿಡಿದು ವೈಕೆ ಬಜಾರ್ ಬರ್ತೀನಿ ಒಂಜಿ ರೂಟ್.
ಓಕೆ.
ನನ್ನೊಂಜಿ ರೂಟ್ ಪಾಂಡೇಶ್ವರ ಹಿಡ್ದು ಇರ್ನ ಎಮ್ಮೆಕೆರೆ ಪೋಪಿನ ರಡ್ಡು ರೈಲ್ವೆ ಟ್ರ್ಯಾಕ್ ಉಂಟು ಸರ್.
ಹ್ಮ್
ಅವಳು ಏಪಲ ಸಮಸ್ಯೆ ಒಂದೊಂದು ಈ ಕರೆಕ್ಟ್ ಟೈಮ್ಗೆ ಜೋಕ್ಲೇನು ಶಾಲೆಗೆ ಎತ್ತಾರೆ ಅಪ್ಪುಜಿ ಆಫೀಸ್ ಪೋಪಿನಗ್ಲೇನು ಈ ಸರ್ವಿಸ್ ಬರ್ಪಿನ ಟ್ರೈನಲ್ಲಿ ಪೂರ ಉಂಡತೆ ಈ ಗುಡ್ ಶೆಡ್ಗೆ ಬರೋದೊಂದು ನೆಕ್ಕೆ ಅಪ ಪರಿಹಾರ.
ಹ್ಮ್ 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 ಓಕೆ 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 ಅಧಿಕಾರಿಗಳ ಕೇಂದ್ರ. ಓಕೆ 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 ಸರಿ, ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಇದು ನೋಡಿ, ಫಸ್ಟ್ ಆಫ್ ಆಲ್ ಈಗ ಈ ಈ ನಾವು ಯಾವುದು ಮಹಾಕಾಳಿಪಡ್ಪು ಲೆವೆಲ್ ಕ್ರಾಸಿಂಗ್ ಅಂತ ಏನಿದೆ, this is always dangerous all over the nation.
ಮಹಾಕಾಳಿಪಡು ಹ್ಞೂ ಹ್ಞೂ ಹ್ಞೂ
ಇದನ್ನು ಎಲ್ಲ ಲೆವೆಲ್ ಕ್ರಾಸಿಂಗನ್ನು ತೆಗಿಬೇಕು ಅಂತ ಹೇಳುವಂಥ ವಿಷಯ ಹಾಂ ಮಾಡಬೇಕಂತ ಹೇಳಿ.
ಬೇಕಂತ ಉಂಟು. ಈಗ ಟೂ ತೌಸಂಡ್ ತರ್ಟಿ ಒಳಗೆ ಮಾಡಬೇಕು ಅಂತ ಹೇಳ್ಕೊಂಡು ಪ್ರಧಾನಮಂತ್ರಿಯವರೇ
ಹಾಂ,
ಹ್ಞೂ
ಲಾಸ್ಟ್ ಟೈಮ್ ಹೇಳಿಕೊಟ್ಟಿದ್ದಾರೆ.
ಲೆವೆ ಲೆವೆಲ್ ಕ್ರಾಸಿಂಗಲ್ಲಿ ಆಗುವಷ್ಟು ಆಕ್ಸಿಡೆಂಟ್ಸ್.
ಹ್ಞೂ ಹ್ಞೂ
ಮತ್ತು ನೋಡಿ, ಈಗ ನಾವು ಎಲ್ಲ ಟ್ರೈನಿದು ಸ್ಪೀಡನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೇವೆ.
ಓಕೆ ಹ್ಞೂ
ಎವ್ರಿ ಟ್ರೈನ್ ಅಂದರೆ ಮೊದಲಿನಷ್ಟು ಜನರ ಹತ್ರ ಟೈಮು ಇಲ್ಲ, ಏನಿಲ್ಲ. ಈಗ ಎಲ್ಲರಿಗೂ ಅರ್ಜೆಂಟ್ ಹೋಗಬೇಕು, ಟ್ರೈನ್ ಸ್ಪೀಡ್ ಹೆಚ್ಚಾಗಬೇಕು.
ಹ್ಞೂ ಹ್ಞೂ
ಸೊ ಲೆವೆಲ್ ಕ್ರಾಸಿಂಗಲ್ಲೆಲ್ಲ ನೀವು ಇಡಲೇಬಾರ್ದು ಆ್ಯಕ್ಚುಲಿ.
ಹ್ಞೂ
ಹೈ ಸ್ಪೀಡ್ ಟ್ರೈನ್ಸ್ ಎಲ್ಲ ಹೋಗುವ ಲೆವೆಲ್ ಕ್ರಾಸಿಂಗಲ್ಲೆಲ್ಲ ಹೋಗಬಾರ್ದು, ಭಯಂಕರ ಡೇಂಜರೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಈ ಗೂಡ್ ಶೆಡ್ ಇದೊಂದು ಪರ್ಟಿಕ್ಯುಲರ್ ಏನು ವಿಷಯ ಇದೆ.
ಹ್ಞೂ
ಸಿ ಆ್ಯಕ್ಚುಲಿ ಆ ಕಾಲಕ್ಕೆ ಗೂಡ್ ಶೆಡ್ ಅಲ್ಲಿ ಇದ್ದದ್ದು ಕರೆಕ್ಟ್.
ಹ್ಞೂ
ಈಗ Mangaluru ಇಗೆ ಬೇಕಾದಂತಹ ಗೂಡ್ಸ್ ಗೂಡ್ಸ್ ಅಲ್ಲಿಗೆ ಬರುತ್ತಾ ಏನಾಗ್ತಾ ಇದೆ, ಆಲ್ಟರ್ನೇಟ್ ಎಲ್ಲ ಎಲ್ಲ ಮಾಡ್ತಾಯಿದ್ದಾರೆ ರೈಲ್ವೆ ಅವರು.
ಹ್ಞೂ
ಉಳ್ಳಾಲಕ್ಕೆ ಈಗ ಶಿಫ್ಟ್ ಮಾಡ್ತಾ ಇದ್ದಾರೆ, ಉಳ್ಳಾಲಕ್ಕೆ ಮಾಡ್ತಾ ಒಂದು ಯೋಜನೆ ಮಾಡ್ತಾ ಇದ್ದಾರೆ ಅವರು.
ಹಾಂ, ಉಳ್ಳಾಲಕ್ಕೆ ಶಿಫ್ಟ್ ಮಾಡುವಂಥ ಒಂದು ವಿಷಯ ಇದೆ.
ಹ್ಞೂ
ಅದಕ್ಕೆ ಕೂಡ ನಾವು ಅದಕ್ಕೆ ಬಗ್ಗೆ ಕೂಡ ನಾವು ಹೋರಾಟಗಳನ್ನು ಲಾಸ್ಟ್ ಟೈಮ್ ನಾವು ರುಸರಿ ಚರ್ಚಿದ್ದು ನಮ್ಮದು ಫಾದರ್ ಎಲ್ಲರೂ ಸಹ ಸೇರಿ ಜೆ ಬಿ ಕಾಸ್ಟ್ ಆಗಿ ತುಂಬ ಜನರನ್ನು ಸೇರಿಸ್ಕೊಂಡು ಅಲ್ಲೇ ಲೋಕಲ್ ಕಾರ್ಪೊರೇಟರ್ ಲತೀಫ್ ಆಗಿರ್ಬೋದು ಎಲ್ಲರೂ ಸಹ ಸೇರಿಸ್ಕೊಂಡು ನಾವು ಒಂದು ಸಲ ಒಂದು ಪ್ರತಿಭಟನೆ ಕೂಡ ನಾವು ವೈದ್ಯ ಬಸ್ಸಲ್ಲಿ ನಾವು ಮಾಡಿದ್ದೆವು ಇದೇ
ಅದಲ್ಲದೆ ಚೇಂಬರ್ ಆಫ್ ಕಾಮರ್ಸ್ ಅವರು ಹಾಂ
ಹ್ಞೂ ಹ್ಞೂ.
ಸಂದರ್ಭದಲ್ಲಿ. ಯಾಕಂದರೆ ಅಲ್ಲಿ ಹೈಯೆಸ್ಟ್ ಇದು ಇದು ಅಂದರೆ ಎಲ್ಲ ಇದು ಗೂಡ್ ಶೆಡ್ಗಳೆಲ್ಲ ಬಂದು ತುಂಬ ಹೊತ್ತು ಅಲ್ಲೇ ಇದು ಅನ್ಲೋಡ್ ಮಾಡುವಂಥದ್ದು ಪ್ರೋಸೆಸ್ ಮಾಡ್ತಿದ್ದರು. ಪ್ಲಸ್ ಅಲ್ಲಿಯ ಪ್ರದೇಶದಲ್ಲಿರುವಂಥ ರೆಸಿಡೆನ್ಸ್ಗೆ ಸಹ ತುಂಬ ತೊಂದರೆ ಆಗ್ತಿತ್ತು ಅಂತ ಹೇಳ್ಕೊಂಡು ಆ ಸಂದರ್ಭದಲ್ಲಿ ನಾವು ಇದು ಮಾಡಿದ್ದೆವು. ಈಗ ಈಗ ಇದನ್ನು ಉಳ್ಳಾಲಕ್ಕೆ ಆಲ್ರೆಡಿ ಇದು ಮಾಡುವಂಥ ಪ್ರೋಸೆಸ್ ನಡೀತಾ ಉಂಟು.
ಹಾಂ.